ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದಾರಾ? ನಾವು ಚೆನ್ನಾಗಿದ್ದೀವಿ. ನೋಡಿ, ಮನೆ ಎಲ್ಲ ಹರಿವಿದೆ, ನಾವು ಕ್ಲೀನ್ ಮಾಡ್ತಾ ಇದ್ದೀವಿ. ನೋಡೋಣ ಬನ್ನಿ. ಫಸ್ಟು ಇದನ್ನೆಲ್ಲ ದಿಂಬು ತೆಗಿಬೇಕು. ದಿಂಬೆಲ್ಲ ತೆಗೆದು ಈ ಕಸವರಿ ಇದೆಯಲ್ವಾ, ಹೀಗೆ ಹಿಡ್ಕೊಂಡು ಹಿಂಗೆ ಮಾಡಬೇಕು. ಇನ್ನೊಂದು ಹಿಂಗೆ ಮಾಡಬೇಕು. ನೋಡಿ, ಆಗಿದೆ, ಇದಾಗಿದೆ ಕಸಬರಿ. ಈಗ ದಿಮ್ ಹಾಕಬೇಕು, ಇನ್ನೊಂದು ದಿಮ್ ಹಾಕಬೇಕು. ಮತ್ತೆ ಈ ಚಾದರು ಗೊತ್ತಿಲ್ಲ, ಅದು ಮಾಡಿದ್ದೀನಿ. ಹಿಂಗೆ ಹಾಸ್ಬೇಕು. ಮತ್ತೆ ಇದನ್ನು ಹಿಂಗೆ ಮಾಡಬೇಕು. ಹಿಂಗೆ ಮಾಡಿ ಇದನ್ನ ನೀಟ್ ಸುಬ್ಯಾ ಇಲ್ಲ. ಆಹಾ. ಇದೆಲ್ಲ ಆಗಿದೆ. ಮತ್ತೆ ತಳಗಡೆಯಿಂದ ಮಾಡಬೇಕು.
ಏನೋ ಹೇಳ್ತೆ, ಏನೋ ಹೇಳ್ತೆ ಗೊತ್ತಾ? ಪಪ್ಪ ಪಟಾಕಿ ಹೊಡೆಯಕ ಬರೋದು. ಬಾಯ್ ಬಾಯ್, ಟಾಟಾ.
ಫಸ್ಟ್ ಟೈಮ್ ಗುಡಿಸ್ಬೇಕು. ನೋಡಿ ನೋಡಿ, ಹಿಂಗೆಲ್ಲ ಹರಿವಿದೆ. ಮನೆಯೆಲ್ಲ ಸ್ವಚ್ಛಗಾಗಿದೆ. ನೋಡಿ, ಮನೆ ಕ್ಲೀನ್ ಮಾಡಿದ್ದು. ಮನೆಯೆಲ್ಲ ಎಷ್ಟು ಸ್ವಚ್ಛಾಗಿದೆ ಅಲ್ವಾ? ಮತ್ತು ಹಿಂಗೆ ಗುಡಿಸ್ಬೇಕು. ಎಲ್ಲ ಎಲ್ಲ ಗುಡಿಸಾದ್ಮೇಲೆ ನೀವು ನೋಡ್ಬೋದು. ಆಮೇಲೆ ಗುಡಿಸಾದ್ಮೇಲೆ ನೀವು ಇದನ್ನ ಜಾಡಿಸ್ಬೇಕು. ಆಮೇಲೆ ಇದನ್ನ ಇಲ್ಲಿ ಹಾಕಬೇಕು. ಹಿಂಗೆ ಹಾಕಿದ್ದೇವೆ.
ಇಲ್ಲಿ ಪಟಾಕಿ ಹೊಡೆತೇನೋ ಬಲೂನ್ ಅಲ್ಲಿ ಪಾಪ ಬಲೂನ್ ಅನ್ನ.
ನೋಡಿ. ಬ್ಯಾಡ್. ತಗಡೆಂದು ಎಲ್ಲ ಹುಡ್ಕೊಂಡಿದ್ದೀನಿ. ಈ ವಿಡಿಯೋನಲ್ಲಿ ನೋಡಿದರೆ ಧನ್ಯವಾದ. ಶೇರ್ ಮಾಡಿ, ಸಪ್ರೆಸ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ನನ್ನ ವಿಡಿಯೋ ನೋಡಿ. ನಾಳೆ ನಾಳೆ ಒಂದು ವಿಡಿಯೋ ಮಾಡ್ತೀನಿ, ಅದನ್ನು ನೋಡಿ. ಧನ್ಯವಾದ.